ಸ್ನೇಹಿತರೆ, ಸ್ಪೈರೋಮೀಟರ್ ಬಳಕೆ ಮಾಡಿ ನಮ್ಮ ಲಂಗ್ಸ್ಗಳು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಪರೀಕ್ಷೆ ಮಾಡಬಹುದು. ಇದನ್ನು ಬಳಕೆ ಮಾಡೋದ್ರಿಂದ ನಮ್ಮ ಶ್ವಾಸಕೋಶದ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು. ಆದರೆ ಇದೆಲ್ಲ ಈಗ ಬಂದಿರುವ ಸಾಧನ. ನಮ್ಮ ಸನಾತನ ಧರ್ಮದಲ್ಲಿ ಇದೆಲ್ಲ ತುಂಬ ಹಿಂದಿನಿಂದಲೂ ಕೂಡ ಇತ್ತು. ಹೌದು, ಭಾರತದ ಪ್ರಾಚೀನ ಯೋಗಿಗಳು ಜನರಿಗೆ ಪ್ರತಿನಿತ್ಯ ಶಂಖ ಊದಿ ಅಂತ ಸಲಹೆ ನೀಡ್ತಾ ಇದ್ರು. ಶಂಖ ಊದೋದ್ರಿಂದ ನಮ್ಮ ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚೋದು ಮಾತ್ರ ಅಲ್ಲ, ನಮ್ಮ ಹೃದಯವನ್ನ ಕೂಡ ಇನ್ನಷ್ಟು ಬಲಿಷ್ಠಗೊಳಿಸುತ್ತೆ. ಆಳವಾಗಿ ದೀರ್ಘಕಾಲದವರೆಗೂ ಶಂಖ ಊದೋದ್ರಿಂದ ಬರುವ ಶಬ್ದ ಬೀಟಾ ವೇವ್ ಆಕ್ಟಿವಿಟಿಯನ್ನ ಕಡಿಮೆ ಮಾಡಿ ನಮ್ಮ ಒತ್ತಡ ಮತ್ತು ಆತಂಕ ಕಡಿಮೆ ಮಾಡುವ ಆಲ್ಫಾ ವೇವ್ ಆಕ್ಟಿವಿಟಿಯನ್ನ ಹೆಚ್ಚಿಸುತ್ತೆ. ಅಷ್ಟೇ ಅಲ್ಲ, ಶಂಖ ಊದೋದ್ರಿಂದ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ಮುಖ್ಯವಾಗಿರುವ ಸಕಾರಾತ್ಮಕ ಶಕ್ತಿ ಇರುವ ಗಾಳಿ ನಮ್ಮ ಸುತ್ತಮುತ್ತ ತುಂಬುತ್ತೆ. ಹಾಗಾಗಿ ಶಂಖ ಊದುವ ಅಭ್ಯಾಸ ಇದ್ರೆ ಈ ಸ್ಪೈರೋಮೀಟರ್ ಯಾಕೆ? ನಿಮ್ಮ ಲಂಗ್ಸ್ ಸದಾ ಕ್ರಿಯಾಶೀಲವಾಗಿರೋದ್ರ ಜೊತೆಗೆ ದೇಹ ಮತ್ತು ಮನಸ್ಸು ಎರಡೂ ಕೂಡ ಆರೋಗ್ಯವಾಗಿರುತ್ತೆ.